ಸಮಸ್ತ ಜನತೆಗೆ ಶುಭವಾರ್ತೆ. ಹೆಸರು ಪಡೆದ ಪಿವಿಆರ್ ಸಿಲ್ಕ್ ಚಿಂತಾಮಣಿಯ ಬಾಗೇಪಲ್ಲಿ ಕ್ರಾಸ್ ಬಳಿ ಈಗಾಗಲೇ ನೂತನ ಪಿವಿಆರ್ ಸಿಲ್ಕ್ ಆರಂಭವಾಗಿರುವ ಅಂಗಡಿಯಲ್ಲಿ ಉತ್ತಮ ಕ್ವಾಲಿಟಿ ಮದುವೆ ಸಮಾರಂಭಗಳಿಗೆ, ಗೃಹ ಪ್ರವೇಶ, ನೂತನ ದೇವಸ್ಥಾನ ಕಲ್ಯಾಣೋತ್ಸವ ಕಾರ್ಯಕ್ರಮದ ಬಟ್ಟೆಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮಲ್ಲಿ ಸಿಗುವ ಉತ್ತಮ ಕ್ವಾಲಿಟಿ ಬಟ್ಟೆಗಳನ್ನು ತೆಗೆದುಕೊಳ್ಳಲು ಒಮ್ಮೆ ಭೇಟಿ ಮಾಡಿ. All types of wedding silk sarees, all types of ಪಟ್ಟುವೇರು sarees, kids collection, men's collection ಮತ್ತು ಕಂಪ್ಲೀಟ್ ಫ್ಯಾಮಿಲಿ ಸ್ಟೋರ್.
ಸಿಂಗನಹಳ್ಳಿ ಗ್ರಾಮದಲ್ಲಿ ಪ್ರಸಿದ್ಧ ಹೆಸರು ಪಡೆದ ಶ್ರೀ ಗಂಗಮ್ಮ ದೇವಿ ದೇವಾಲಯ ಜೀರ್ಣೋದ್ಧಾರ, ಕುಂಭಾಭಿಷೇಕ ಹಾಗೂ ನೂತನ ಶಿಲಾವಿಗ್ರಹ ಮತ್ತು ವಿಮಾನ ಗೋಪುರ ಅಷ್ಟಬಂಧನ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಚಿಂತಾಮಣಿ ತಾಲೂಕು ಸಿಂಗನಹಳ್ಳಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿ ಭಕ್ತರ ಪೂಜಾ ಕಾರ್ಯಕ್ರಮಗಳನ್ನು ಸ್ವೀಕರಿಸಿ ಭಗವತಿ ಭಕ್ತರ ಅಭಿಷ್ಟಗಳನ್ನು ನೆರವೇರಿಸುತ್ತಿರುವ ಶ್ರೀ ಗರಿಗಮ್ಮ ದೇವಿಯ ನೂತನ ದೇವಾಲಯವನ್ನು ನಿರ್ಮಾಣ ಶಾಸ್ತ್ರೋಕ್ತವಾಗಿ ಭಕ್ತರ ಹಾಗೂ ದಾನಿಗಳ ಹಣ, ಗ್ರಾಮಸ್ಥರ ಸಹಾಯ ಸಹಕಾರದಿಂದ ನಿರ್ಮಾಣ ಮಾಡಿ ಶ್ರೀ ಗೇರಿಗಮ್ಮ ದೇವಿ ದೇವಾಲಯದ ಜೀರ್ಣೋದ್ಧಾರ ಹಾಗೂ ಶಾಲಿವಾಹನ ಹೇಮಂತ ಋತು ಪುಷ್ಪ ಮಾಸ ಕೃಷ್ಣ ಪಕ್ಷ ತೃತೀಯ ಈ ಶುಭ ದಿನ ನೆರವೇರಿಸಿರುವ ಭಗವಂತನ ಪ್ರೇರಣೆ ಆಗಿರುವುದರಿಂದ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ಕೋರಿದರು. ಹಾಗೂ ದಾನಿಗಳು ಮತ್ತು ಅನ್ನ ಸಂತರ್ಪಣೆ ಕುಂಬಾರ ಚಿಕ್ಕನಾಗಪ್ಪ ಮಗ ಶ್ರೀಮತಿ ಚಂದ್ರಕಲಾ ಮತ್ತು ಶ್ರೀ ಮುರಳಿ ಹಾಗೂ ಮಕ್ಕಳು ಉಪಸ್ಥಿತರಿತ್ತು. ಹಾಗೂ ಪ್ರಧಾನ ಅರ್ಚಕರು ದಿನೇಶ್ ಶರ್ಮಾ, ಭಕ್ತ ಮಂಡಳಿ ಕುಲಸ್ಥರು, ಸಿಂಗನಹಳ್ಳಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಭಾಗವಹಿಸಿ ಈ ದಿನ ಗರಿಗಮ್ಮ ದೇವಿ ದೇವಾಲಯದ ನೂತನ ಶಿಲಾವಿಗ್ರಹ ಪ್ರತಿಷ್ಠಾಪನೆಗೆ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಹಬ್ಬದ ರೀತಿಯಲ್ಲಿ ನೆರವೇರಿಸಿದ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲಾ ಭಕ್ತರು ಹಾಗೂ ಸುತ್ತಮುತ್ತ ಗ್ರಾಮದ ಭಕ್ತರು, ವಿವಿಧ ಜಿಲ್ಲೆಯ ತಾಲೂಕುಗಳನ್ನು ಬಂದಿರುವ ಭಕ್ತರು ಎಲ್ಲರಿಗೂ ಗೌರವಾನ್ವಿತ ಹಿರಿಯರು ನರಸಿಂಹರೆಡ್ಡಿರವರು ಕೃತಜ್ಞತೆಗಳನ್ನ ವ್ಯಕ್ತಪಡಿಸಿದರು.
నీ పూజకు పువ్వులు తెచ్చినమమ్మ, బొట్టు గాజులు పసుపు కుంకుమలు పట్టు చీరలు తెచ్చినాము తల్లి.
అమ్మల గన్నా అమ్మవు నీవే, ఆది పరాశక్తివి నీవమ్మా.
అమ్మలగన్నా అమ్మవు నీవే, ఆది పరాశక్తివి నీవమ్మ.
ఆత్మగల్ల మా తల్లివి నీవే, అవతారమూర్తివి నీవేనమ్మా.
ఆత్మగల్ల మా తల్లివి నీవే, అవతారమూర్తివి నీవేనమ్మ.
జగముల నేలే మా జగదాంబ, జాలి చూపి మా పూజలందుకోవే.
విజయవాడలో వెలసిన దుర్గమ్మ, నీ పూజకు పువ్వులు తెచ్చినమమ్మ. బొట్టు గాజులు పసుపు కుంకుమలు పట్టు చీరలు తెచ్చినాము తల్లి.
కంచిలోన కామాక్షివి నీవే, మధురలోని మీనాక్షివి నీవే.
కంచిలోన కామాక్షివి నీవే, మధురలోని మీనాక్షివి నీవే.
కాశీలోన విశాలాక్షివే, కలియుగమందున కనక దుర్గవే.
కాశీలోన విశాలాక్షివే, కలియుగమందున కనక దుర్గవే.
మహిషాసుర మర్దిని నీవమ్మ, మము కరుణించి సిరులు కలిగించవే.
విజయవాడ.
स्तपयिष्ये। ॐ कुङ्कुमं सर्वसौभाग्यं सूचकं फालभूषणं स्वीकुरुष्व जगन्मातर्जपाकुसुमसन्निभम्। ॐ सृष्टिस्थितिविनाशानां शक्तिभूते सनातने गुणाश्रये गुणमये नारायणि नमोऽस्तु ते। कुङ्कुमं सर्वसौभाग्यं सूचकं फालभूषणं स्वीकुरुष्व जगन्मातर्जपाकुसुमसन्निभम्। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरि नारायणि नमोऽस्तु ते। कुङ्कुमाभिषेकं सम्पन्नम्। अथ आयच्छते यो शिवतमो नरस्तस्य वारयते हरः उशतेरिव मातरः तस्मादङ्गमामभो यस्य क्षयाय जन्मतः आपो जनयत आजनः।
ಸ್ನಾನಂ ಸಮರ್ಪಯಾಮಿ. ಓಂ ಅಪವಿತ್ರಃ ಪವಿತ್ರೋ ವಾ ಸರ್ವಾವಸ್ಥಾಂಗತೋऽಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸವಾಕ್ಯಾಭ್ಯन्तರಃ ಶುಚಿಃ. ಶುದ್ಧೋದಕಸ್ನಾನಂ ಸಮರ್ಪಯಾಮಿ.